ಜನಪದ ಕಲಾವಿದರನ್ನು ಕೀಳಾಗಿ ನೋಡ್ತಾರೆ, ಪೂಜಾ ಕುಣಿತ ಆಸಕ್ತರಿಗೆ ಹೊಡಿತಾರೆ. ನೋವು ಹಂಚಿಕೊಂಡ ಜನಪದ ಕಲಾವಿದ ಕೆ.ಜಿ. ರಮೇಶ್.
ಕಲೆಗೆ ಆ ಹುಡುಗರು ಆಸೆ ಆಸೆ ಪಟ್ಟರು. ಯುಗಾದಿ ಹಬ್ಬದಲ್ಲಿ ಫ್ರೀಯಾಗಿದ್ದೀವಿ, ರಜಾ ಅದೇ ಅಂದ್ಬಿಟ್ಟು, ಸ್ಕೂಲ್ ರಜಾ ಇದೆ ಅಂದ್ಬಿಟ್ಟು ಪ್ರೋಗ್ರಾಮ್ ಬಂದರು ಸರ್. ಈ ಪಟ ಹಿಡ್ಕೊಳ್ಳೋಕೆ ಮತ್ತು ಗೊಂಬೆ ಕುಣಿಯೋಕೆ ಅಂತ ಆಸೆ ಪಟ್ಟು ಬಂದರು. ಅವರು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದಾರೆ ಅವ್ರ ಮನೇಲಿ. ಯಾಕೆ ಹೋಗಿದ್ದಾರೆ, ಆ ಕೆಲಸಕ್ಕೆ ಯಾಕೆ ಹೋಗಿದ್ದೀವಿ ಅಂದ್ಬಿಟ್ಟು ಹೊಡೆದವ್ರು ಅವ್ರ ಮನೇಲಿ.
ಓ, ಅವ್ರ ಮನೆಯಲ್ಲಿ.
ಅವ್ರ ಮನೇಲಿ.
ಅಂದರೆ ಈ ನಿಮ್ಮ ಪೂಜಾ ಕುಣಿತ, ಈ ಪಟ ಕುಣಿತಗಳು ಒಂಥರ
ಆ ಕೆಲಸ ಎಲ್ಲ ನಿನ್ಗೆ ಯಾಕೆ ಬೇಕು, ಯಾಕೆ ಹೋಗಿದ್ದಿ ಅಂತ ಹೊಡೆದವ್ರೆ ಪಾಪ ಅವ್ರ ಮನೇಲಿ.
ನೋಡಿ,
ನನಗೆ ಆವಾಗ ನೋವಾಯಿತು, ನನ್ನ ಕಲೆಗೆ ಇನ್ನೂ ಕೂಡ ನಮಗೆ ಒಂದು ಸ್ಥಾನ ಸಿಕ್ಕಿಲ್ವಲ್ಲ.
ಒಂದು ಸ್ಥಾನಮಾನ ಕೊಡ್ತಾ ಇಲ್ವಲ್ಲ ನಮ್ಮ ಸಮಾಜ, ಇಲ್ಲ ಹೇಗೆ
ಸರ್ಕಾರದಿಂದ ಆಗಿರ್ಬೋದು, ಕೆಲವು ಸಂಸ್ಥೆಗಳು ಪ್ರೈವೇಟ್ನವರೇ ಆಗಿರ್ಬೋದು.
ನೋಡಿ.
ಕೇವಲ ಸರ್ ಒಂದೊಂದು ಸಂದರ್ಭದಲ್ಲಿ ಕೆಲವು ಎಲ್ಲ ತವಲ್ಲ, ಕೆಲವು ಒಂದೊಂದವು ಅವ್ರಿಗೆ ಸರಿಯಾದಂಥ ಇದಿರಲ್ಲ.
ಅದೇ ಖಂಡಿತ
ಏನನ್ಸ್ತದೆ, ಓ ಬೆಳ್ಕರೋದಕ್ಕೆ ಕರ್ಕೊಂಬಂದ್ರು, ನಾವು ಸಂಜೆ ಗಂಟೆ ಕೆಲಸ ಮಾಡ್ಸೋರು, ಕೆಲಸ ಆದ್ಮೇಲೆ ಹೋದರೆಯಪ್ಪ ಬಂದರೆಯಪ್ಪ ತಗೊಳಪ್ಪ ನಿಮ್ಮ ಸಂಭಾವನೆ ಏನು, ಊಟ ಮಾಡಿದ್ರಿಯಾ ಅಂತ ಒಂದು ಇದು ಹೇಳಲ್ಲ ಸರ್ ಕೆಲವರು ಒಂದಷ್ಟು ಜನ.
ಖಂಡಿತ
ಈ ಥರ ಭಾವನೆನೂ ನಮ್ಮ ಕಲಾವಿದರಿಗೆ ನೋವಿದೆ ಸರ್.
ಇದೆಲ್ಲ ಸ್ವಲ್ಪ ಬದಲಾಗಬೇಕು.
ಅದೆಲ್ಲ ನಾವು ನೋವು ಪಟ್ಟಿದ್ದೀವಿ ಸರ್, ಅನುಭವ ಹೇಳಿ ಸರ್.
ರಮೇಶ್ ಅವರಿಗೆ ನೀವು ಈ ಪೂಜಾ ಕುಣಿತದಲ್ಲಿ ನಿಮ್ಮದು ಪ್ರಮುಖವಾದಂಥದ್ದು.
ಹೌದು ಸರ್,
ಇದರೊಟ್ಟಿಗೆ ಬೇರೆ ಬೇರೆ ಸಾಂಸ್ಕೃತಿಕ ತಂಡಗಳನ್ನು ಕಟ್ಟಿದ್ದೀರಿ, ಆ ಕಲಾವಿದರನ್ನ ಹುಟ್ಟು ಹಾಕಿದ್ದೀರಿ ನೀವು.
ಹೌದು ಸರ್, ಹೌದು ಸರ್.
ಅದು ಯಾವ ರೀತಿಯಲ್ಲಿ ಹುಟ್ಟು ಹಾಕಿದ್ರಿ, ಯಾಕೆ ಹಾಕಿದ್ರಿ? ನೀವು ಪೂಜಾ ಕುಣಿತ ಒಂದೇ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ.
ಸರ್, ಅಂದರೆ ನನ್ನ ಮೇನು ಮೂಲ ನನಗೆ ಜನಪದ ಕಲೆಗೆ ಬರಬೇಕಾದ್ರೆ ಪೂಜಾ ಕುಣಿತಾನೆ. ನಾವು ಪೂಜಾ ಕುಣಿತ ಸ್ಟಾರ್ಟಿಂಗ್ ಒಂದು 10-12 ಜನ ಇದ್ದೋ.
ಓಕೆ
ತಮಟೆ ನೋಡಿ, ನಗರಿ ಬರ್ಸೋದು ನೋಡಿ, ತಮಟೆ ಬರ್ಸೋದು, ಪೂಜಾ ಕುಣಿ ಎಲ್ಲ ಸೇರಿ ಒಂದು 10-12 ಜನ ಇದ್ದ ಸರ್. ನಮ್ಮೂರಿನವರು ಬೇರೆ ಊರು ಎಲ್ಲ ಸೇರಿ ಒಂದು ಟೀಮ್ ಮಾಡ್ಕೊಂಡಿದ್ದು. ನಮಗೇನಾಯಿತು, ಕೆಲವು ಟೈಮಲ್ಲಿ ಬರೀ ಪೂಜಾ ಕುಣಿತ ಒಂದೇ ಸಿಗ್ತಿಲ್ಲ ಸರ್.
ಓಕೆ
ಕೆಲವರು ಗಾಡಿಗೊಂಬೆ ಕೇಳೋರು, ಕೆಲವರು ಪಟ ಕುಣಿತ ಕೇಳೋರು. ಈ ಥರ ಎಲ್ಲ ಆದಾಗ ನಾವು ಪೂಜಾ ಕುಣಿತ ಒಂದೇ ಮಾಡ್ಕೊಂಡಿದ್ರೆ ನಾವು ಜಾಸ್ತಿ ಕಾರ್ಯಕ್ರಮಗಳು ಹೋಗೋಕ್ಕಾಗ್ತಿರ್ಲಿಲ್ಲ.
ಹಾಂ ಹಾಂ ಓಕೆ ಓಕೆ.
ಆಮೇಲೆ ಹುಡುಗರುಗಳು ನಮಗೆ ಟಮಟೆ ಹುಡುಗರುಗಳು ಏನು ಮಾಡ್ತಿದ್ರು, ಅವ್ರಿಗೆ ಬರೀ ಟಮಟೆ ಬಡಿದು ಅಂದ್ಬಿಟ್ರೆ ಬೇರೆ ಪ್ರೋಗ್ರಾಮ್ ಮಾಡೋಕೆ ಅವರು ಬರೀ ವ್ಯವಸಾಯಕ್ಕೆ ಹೋಗೋದು, ಇಲ್ಲ ಮನೆ ಕೆಲ್ಸಕ್ಕೆ ಹೋಗೋದು. ನಮಗೆ ಬೇಜಾರು ಮಾಡ್ಕೊಬೇಡಿ, ಕೆಲವು ಹುಡುಗರು ಗಾರೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಇನ್ನೂ ಗಾರೆ ಕೆಲಸದಲ್ಲಿ ಕೆಲಸ ಮಾಡೋರು ಅವರೇ.
ಓ, ನಿಮ್ಮ ಕಲಾ ಓ
ನಮ್ಮ ಕಲಾವಿದರಲ್ಲಿ ನಾವು ನೋಡೋದು ನೋವಾಗುತ್ತೆ. ಅವ್ರಿಗೂ ಕೆಲಸ ಮಾಡ್ಬಿಡ್ತಾರೆ ಸರ್, ಅವ್ರ ಪರಿಸ್ಥಿತಿ ನೋಡೋದು ಈಗಲೂ ನೋವಾಗುತ್ತೆ ಸರ್. ಆದರೆ ನಮ್ಮ ಕೈಲಿ ಅಷ್ಟೊಂದು ಸಾಧ್ಯವಿಲ್ಲ ಅವ್ರಿಗೆ ಅತಿ ಬೆನ್ನಾಗಲ ನಿಂತ್ಕೊಂಡು ಸಪೋರ್ಟ್ ಮಾಡೋಷ್ಟು ಇನ್ನೂ ಅಷ್ಟೊಂದು ಶಕ್ತಿ ಇಲ್ಲ, ಇನ್ನೂ ಅಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಕೆಲವು ಕಲಾವಿದರು.
ಇಲ್ಲ, ಖಂಡಿತ.
ಹಾಗೇನು ಮಾಡಿದೆ, ಪೂಜಾ ಕುಣಿತ ಇಲ್ಲ ಅಂದರೆ ಗಾರ್ಡಿಗೊಂಬೆ ನಂದು ಫಸ್ಟು ಪೂಜಾ ಕುಣಿತ ಅಂದರೆ ಗಾರ್ಡಿಗೊಂಬೆ, ರಾಜಾರಾಣಿ, ಅಜ್ಜ ಅಜ್ಜಿ, ದಾಸಯ್ಯ, ಜೋಕರು, ಈ ಥರದ್ದು ಒಂದು ಟೀಮ್ ಮಾಡಿದೆ ಸರ್.
ಓಕೆ.
ಪೂಜಾ ಯಾಕೆಂದರೆ ಅದಿಲ್ಲ ಅಂದರೆ ಇದು ತಗೊಂಡೋಗಿ ಇದು ಮಾಡ್ರಪ್ಪ,
ಓ, ಎಲ್ಲ ತಂಡನೇ ಕಟ್ಕೊಂಡ್ಬಿಟ್ರಿ.
ಹಾಂ ಫುಲ್ಲು ನೀವು 10 ಜನ 12 ಜನನೂ ಒಂದಿಲ್ಲ ಅಂದ್ರೆ ಒಂದು ಮಾಡಿ ಯಾವ್ದಾರು, ನಿಮಗೂ ಜೀವನಕ್ಕೆ ಆಗ್ಬೇಕು, ನಮಗೂ ಕಲೆ ಪ್ರದರ್ಶನ ಆದಂಗೆ ಆಗ್ಬೇಕು, ಎಲ್ರಿಗೂ ಒಂದು ಜೀವನ ನಡಿಬೇಕು ನಮ್ಮ ಕಲೆ.
ಓಕೆ. ಈ ಸಂಘಟಕರು ಕೂಡ ಓ ಎಲ್ಲ ಕುಣಿತಗಳು ಬೇಕಂದ್ರೆ ಯಾವ್ದು ಬೇಕು ಅಂದಾಗ ಅದು
ಹಾಂ ಯಾವ್ದು ಬೇಕು ಅಂತಾರೆ. ಅವಾಗ ಏನು ಮಾಡ್ದೆ, ನಾವು ಬೇರೆಯಿಂದ ಕರ್ಸ್ಕೊಬತ್ತಾಗಿ ನಮ್ಮ ಹತ್ರನೇ ಇರಲಿ ಬಿಡಿ ಅಂದ್ಬಿಟ್ಟು ನಾವು ಓನಾಗಿ ಸರ್, ನಾವು ಓನಾಗಿ ಪರ್ಚೇಸ್ ಮಾಡಿ ತಗೊಬಂದಿಟ್ಟೆ.
ಹಾಂ ಹಾಂ ಹಾಂ.
ಹುಡುಗರೆಲ್ಲರೂ ಮಾವು ಎಲ್ಲ ಥರದ್ದು ಮಾಡಿದ್ರು. ಅದು ಈಗ ಎಷ್ಟು ಸರ್, ಒಂದು 9 ವರ್ಷ ಗಾಡಿಗೊಂಬೆ ಮಾಡಿದವು. ಜೊತೆಗೆ ಈ ಪುನಃ ಇನ್ನೂ ಟೀಮ್ಗಳು ಜಾಸ್ತಿ ಬೇಕಾಯ್ತಲ್ಲ, ಹುಡುಗರುಗಳು ಜಾಸ್ತಿ ಬರೋಕೆ ಇರಿದ್ರು. ಪಟ ಕುಣಿತ ಮಾಡಿದೆ ಸರ್, ನೋಡಿದ್ದು ಸರ್.
ಓಹ್! ಓದಿದ್ದು.
ಹಾಂ, ಇಲ್ಲಿ ನಮ್ಮೂರಲ್ಲೇ ಸ್ವಲ್ಪ ಹುಡುಗರು ಕರ್ಕೊಂಡು ಅವ್ರಿಗೆಲ್ಲ ಪ್ರಾಕ್ಟೀಸ್ ಕೊಟ್ಟೆ. ಕೆಲವು ಟೈಮಲ್ಲಿ ನಮ್ಮ ಕಾಯಮ್ಮ ಬರೋ ಹುಡುಗರಿಗೆ ಅಂದರೆ ನಾವು ಈ ಕೆಲಸ ಕೊಟ್ಟಂಗೆ ಸರ್ ಅದು.
ನಿಜ, ನಿಜ, ನಿಜ.
ಈಗ ಪ್ರೋಗ್ರಾಮ್ ಇಲ್ಲ ಅಂತ ಬಿಟ್ಟಾಗ ಒಂದು ವಾರ ಬಿಟ್ಬಿಟ್ರೆ ಏನೋ ಒಂಥರ ಮರ್ತ್ಕೊಂಡಂಗೆ ಆಗುತ್ತೆ.
ಕರೆಕ್ಟ್, ಹೌದು.
ಒಂದು ವಾರಕ್ಕೆ ಒಂದೆರಡು ವಾರ ಕಾರ್ಯಕ್ರಮ ಮಾಡಿದ್ರೆ ಅವ್ರಿಗೂ ಒಂದು ಇದಿರ್ತದೆ, ಖುಷಿ ಇರ್ತದೆ, ಖರ್ಚು ಮೇಂಟೈನ್ ಆಯ್ತದೆ, ಅವ್ರಿಗೆ ಏನಾದ್ರು ಜೀವನಕ್ಕೆ ಮನೆಗೆ ಸಹ ಯಾವುದಕ್ಕಾದ್ರೂ ಅನುಕೂಲ ಆಗುತ್ತೆ ಅನ್ನೋ ಸಹಿತ ಪಟ ಕುಣಿತನ ಮಾಡಿದೆ ಸರ್.
ಹೌದು, ಹೌದೌದು. ಕರೆಕ್ಟು.
ಅದು 10 ಜನಕ್ಕೆ ಮಾಡಿದೆ.
ಹಾಂ.
ಹೆಣ್ಮಕ್ಳು ಬೇರೆ ಗಂಡು ಮಕ್ಳು ಬೇರೆ 10 ಜನಕ್ಕೆ ಎರಡು ತಂಡ ಮಾಡಿದೆ.
ಓಹ್! 2 ತಂಡ ಮಾಡಿದ್ದೀರಿ. Okay, okay.
ಅದನ್ನು ಕೂಡ ಪಟ ಕುಣಿತನ ಜೊತೆಗೆ ಮಾಡ್ತಿದ್ರು. ಎಲ್ಲ ಮಾಡ್ತಾ ಮಾಡ್ತಾ ಏನಾಯ್ತು, ಇವೆಲ್ಲ ಹಳೇದು ಬತ್ತು ಸರ್.
ಓಕೆ.
ಪಟ ಕುಣಿತ, ರಾಜಾರಾಣಿ ಹಳೇದು, ಗಾಡಿಗೊಂಬೆ ನೃತ್ಯ, ಇವೆಲ್ಲ ಹಳೇದಕ್ಕೆ ಬಂತು. ಅಂದರೆ ಇವು ಇರಲಿ.
ಓಹ್!
ಜೊತೆಗೆ ಏನು ಮಾಡಿದೆ ನಾನು ಮಾಡ್ತಾ ಮಾಡ್ತಾ ಹುಡುಗರು ಯಾವಾಗ ನಾನು ಪೂಜಾ ಕುಣಿತದಲ್ಲಿ ಹೊರಗಡೆ ಹುಡುಗರು ನನ್ನ ಹತ್ರ ಬಂದು ಕಲ್ತರು, ಬೆಳೆದ್ರು, ಈಗಲೂ ಮಾಡ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ, ಸಂತೋಷ. ಆದರೆ ನಮ್ಮೂರ್ಲಿ ಒಂದಷ್ಟು ಜನ ಹುಡುಗರು ಪೂಜಾ ಕುಣಿತ ಕಲೆಗೆ ಬಂದ್ಬಿಟ್ಟು ಕಷ್ಟ ಆಗುತ್ತೆ ಅಂತ ಬಿಟ್ಬಿಟ್ರು.
ಓಹ್!
ಪೂಜಾ ಕುಣಿಯ ನಾವು ಕಲಿಯೋಕ್ಕಾಗಲ್ಲ, ನಮ್ಗೆ ಕಷ್ಟ ಆಗ್ತದೆ ಅಂದ್ಬಿಟ್ಟು ಬಿಟ್ಬಿಟ್ರು.
ಅಂದರೆ 30 ಕೆಜಿ, 35 ಕೆಜಿ ಹೊತ್ಕೊಂಡು.
ಓರೋದು, ಅದಕ್ಕೆಲ್ಲ ಸ್ಟೆಪ್ ಹಾಕೋದು, ಅದು ಭಾರ ಹೊತ್ಕೊಳ್ಳೋದು, ಕೈ ಬಿಟ್ಟೆಲ್ಲ ಡ್ಯಾನ್ಸ್ ಮಾಡಬೇಕಲ್ಲ, ಕಷ್ಟ ಅಂತ ಬಿಟ್ಬಿಟ್ರು.
ಹಾಂ, ಹಾಂ, ಹಾಂ.
ಏ ನಿನಗೆ ಅದು ಕಷ್ಟ ಆದರೆ ಬೈಲಿ ನಿನಗೆ ಈಸಿಯಾಗಿರೋದು ಅಂತೆ
ಅಂಥೇಳಿ ಈ ಇತರೆ ಗೊಂಬೆ ಇದ್ರದ್ದು.
ಪಟ ಕುಣಿಕ್ ಗೊಂಬೆಗಳಿಗೆ ಪಟ ಕುಣಿಕೆ ಶುರು ಮಾಡಿದೆ ಸರ್.
ಹಾಂ, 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 ಹಾಂ. ಅವ್ರಿಗೊಂದು ಅವಕಾಶ.
ಅವ್ರಿಗೂ ನೀವು ಕಾರ್ಯಕ್ರಮ ಮಾಡ್ದಂಗೆ ಆಯ್ತು, ನೀವು ತಿರ್ಗಾಡ್ದಂಗೆ ಕಲೆ ಜೊತೆಗೆ ಹೊರಗಡೆ ತಿರ್ಗಾಡ್ದಷ್ಟು ನಮಗೆ ಜನೋದಯ ಬರ್ತದೆ, ತಿಳುವಳಿಕೆ ಬರ್ತದೆ,
ಕರೆಕ್ಟು. ಕರೆಕ್ಟ್. ಖಂಡಿತ, ಖಂಡಿತ, ಖಂಡಿತ. ಪ್ರಾಪಂಚಿಕ ಜ್ಞಾನ. ಖಂಡಿತ, ಖಂಡಿತ.
ನಾವು ಇವತ್ತು ಕಾಸುಗೋಸ್ಕರನೇ ಕಲೆ ಮಾಡೋದಲ್ಲ, ನಾವು ತಿಳುವಳಿಕೆ ತಗೊಂಡಂಗಾಗುತ್ತೆ.
Correct.
ಒಂದು ಕಾರ್ಯಕ್ರಮ ಕಾಸಿಲ್ಲದೆ ಮಾಡೋದು, ಇನ್ನೊಂದು ಕಾರ್ಯಕ್ರಮ ಎಲ್ಲರೂ ಜಾಸ್ತಿ ಕೊಡ್ತಾರೆ, ಅಲ್ಲಿದಲ್ಲಿ ಅಡ್ಜಸ್ಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಪೂಜೆ ಕುಣಿಗೆ ಆಗಲ್ಲ ನಿಮ್ಮ ಕೈಲಿ, ಪಟ ಕುಣೀರಿ, ಗೊಂಬೆ ಕುಣೀರಿ ಅಂದ್ಬಿಟ್ಟು ಅದಕ್ಕೋಸ್ಕರ ಹುಡುಗರಿಗೋಸ್ಕರ ನನಗೂ ಮೇಂಟೈನ್ ಆಗುತ್ತೆ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಅದನ್ನು ಮಾಡಿದೆ.
Correct.
ಅದಾದ್ಮೇಲೆ ನಾವೇನು ಮಾಡ್ದೋ, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಎಲ್ಲ ಹಳೇದೇ ಇತ್ತಲ್ಲ, ಆಗ ನೋಡಿ ಸರ್ ಇದು ಇದ್ರದ್ದು ಚಿಲ್ಪಿಲಿ ಗೊಂಬೆ ಅಂದ್ಬಿಟ್ಟು ಈ ಗೂಳಿದು ಆಂಜನೇಯ ನೋಡಿ ಸರ್, ಇದು ಯಕ್ಷಗಾನ ರಾಜನ್ ತಲೆದು, ಮತ್ತು ಈ ನರಸಿಂಹಸ್ವಾಮಿ ಮುಕೋಡ, ಮತ್ತು ಇದು ಇನ್ನೊಂದು ಕರಡಿದು, ಜೋಕರ್ಗಳು, ಈ ಎಲ್ಲನೇ ನಾನು ರೆಡಿ ಮಾಡಿಸ್ಕೊಂಡು ತಗೊಂಡು ಬಂದೆ ಸರ್.
Okay. Okay. ಎಲ್ಲ ನೀವೇ ರೆಡಿ ಮಾಡಿಸಿ ಇಟ್ಕೊಂಡ್ರಿ.
ಅದಕ್ಕೆಲ್ಲ ನಾವು ಓನ್ ಬಂಡವಾಳ ನಾನೇ ಹಾಕ್ತೆ, ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ತಗೊಂಡ್ರೆ ಮಾಡಿದೆ.
ಓಕೆ. ಕಲಾವಿದರು ಅದನ್ನು ಹಾಕೊಂಡು ಪ್ರದರ್ಶನ
ಕಲಾವಿದರು ಅದೆಲ್ಲ ಹಾಕೊಂಡು ಒಂದು ಈಗ ಟೋಟಲ್ ಈಗ ಇಲ್ಲ ಅಂದ್ರೆ ಒಂದು 20-22 ಜನ ಕಲಾವಿದರು ಇದ್ದಾರೆ ಸರ್ ನಮ್ಮ ತಂಡದಲ್ಲಿ.
ನಿಮ್ಮ ತಂಡದಲ್ಲಿ. ಓಕೆ.
ಅದರಲ್ಲೂ ನಮ್ಮೂರಲ್ಲೇ ಒಂದು 16-18 ಜನ ಕಲಾವಿದರಿದ್ದಾರೆ ಸರ್.
ಓ!
ಸ್ಟಾರ್ಟಿಂಗಲ್ಲಿ ನಮ್ಮೂರಲ್ಲಿ ಯಾವುದೇ ಕಲಾವಿದರು ಇರಲಿಲ್ಲ ಸರ್.
ಸಿಂಗಲ್ ಪರ್ಸನ್ ಇರಲಿಲ್ಲ ಅವಾಗ.
ನಾನು ಒಬ್ಬನೇ ಸರ್.
ಓಹ್!
ನನಗೆ ನಾನು ಸಾಮಾನು ತಗೊಂಡು ಹೋಗ್ತೀನಿ ಅಂದ್ರೆ ಬರೋಕ್ಕೆ ಯಾರು ಈ ಕಲೆಗೆ ಯಾರು ಇಷ್ಟಪಡಲ್ಲ ಸರ್.
ನಿಜ, ಆರಂಭದಲ್ಲಿ.
ನನಗೆ ಸ್ಟಾರ್ಟಿಂಗ್ ಈ ಕಲೆಗೂ ಯಾರು ಇಷ್ಟಪಡ, ಈಗಲೂ ಕೂಡ ಕೆಲವರು ಮೊನ್ನೆ ಯಾರೋ ಒಂದು ಹುಡುಗರು ಸ್ವಲ್ಪ ಕಲೆಗೆ ಆ ಹುಡುಗರು ಆಸೆ ಪಟ್ಟರು, ಯುಗಾದಿ ಹಬ್ಬದಲ್ಲಿ ಫ್ರೀ ಆಗಿದ್ದೀವಿ, ರಜಾ ಅದೇ ಅಂದ್ಬಿಟ್ಟು, ಸ್ಕೂಲ್ ರಜಾ ಇದೆ ಅಂದ್ಬಿಟ್ಟು ಪ್ರೋಗ್ರಾಮ್ ಬಂದರು ಸರ್. ಈ ಪಟ ಹಿಡ್ಕೊಳ್ಳೋಕೆ ಮತ್ತು ಗೊಂಬೆ ಕುಣಿಯೋಕೆ ಅಂತ ಆಸೆ ಪಟ್ಟು ಬಂದರು. ಅವರು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದಾರೆ ಅವ್ರ ಮನೇಲಿ. ಯಾಕೆ ಹೋಗಿದ್ದಾರೆ, ಆ ಕೆಲಸಕ್ಕೆ ಯಾಕೆ ಹೋಗಿದ್ದೀವಿ ಅಂದ್ಬಿಟ್ಟು ಹೊಡೆದವ್ರು ಅವ್ರ ಮನೇಲಿ.
ಓ, ಅವ್ರ ಮನೆಯಲ್ಲಿ
ಅವ್ರ ಮನೇಲಿ
ಅಂದರೆ ಈ ನಿಮ್ಮ ಪೂಜಾ ಕುಣಿತ, ಈ ಪಟ ಕುಣಿತಗಳು ಒಂಥರ
ಆ ಕೆಲಸ ಎಲ್ಲ ನಿನ್ಗೆ ಯಾಕೆ ಬೇಕು, ಯಾಕೆ ಹೋಗಿದ್ದಿ ಅಂತ ಹೊಡೆದವ್ರೆ ಪಾಪ ಅವ್ರ ಮನೇಲಿ.
ನೋಡಿ,
ನನಗೆ ಆವಾಗ ನೋವಾಯಿತು, ನನ್ನ ಕಲೆಗೆ ಇನ್ನೂ ಕೂಡ ನಮಗೆ ಒಂದು ಸ್ಥಾನ ಸಿಕ್ಕಿಲ್ವಲ್ಲ ಅಂತ ನನಗೆ ಆಗ ಇನ್ನೂ ನೋವಾಗ್ತು ಸರ್.
ಒಂದು ಸ್ಥಾನಮಾನ ಕೊಡ್ತಾ ಇಲ್ವಲ್ಲ ನಮ್ಮ ಸಮಾಜದಲ್ಲಿ. ಇಲ್ಲ, ಖಂಡಿತ ಅದು ಆಗಬಾರ್ದು. ಅದು ನಮ್ಮಲ್ಲಿ
ನಾವು ಅಂದ್ರೆ ಏನು, ನಾವು ಒಂದು ಸರ್, ನಾವು ನಿಜ ಕಲೆಯ ಜೀವನ, ಕಲೆ ನಾನು ಬದುಕಿಸಿದೆ, ಜೀವನ ಕೊಟ್ಟಿದೆ. ತಂದೆ ತಾಯಿ ಜೀವ ಕೊಟ್ಟವರೆ, ಕಲೆ ನನಗೆ ಜೀವನ ಕೊಟ್ಟಿದೆ.
ಖಂಡಿತ
ನನ್ನ ರೂಪ, ನನಗೆ ಇವತ್ತು ಒಂದು ಇದರಲ್ಲಿ ಇದ್ದೀನಿ ಅಂದರೆ ಸರ್, ನನಗೆ ಕಲೆನೇ ಇಂಪಾರ್ಟೆಂಟು ಸರ್.
ನಿಜ. ಈಗ ಕಲಾವಿದರು ಅಂದಾಗ ನಮ್ಮ ಸಮಾಜ.
ಹೌದು ಸರ್. ಈ ಚಿಲ್ಪಿಲಿ ಗೊಂಬೆಗಳು ಮಾಡಿದೆ, ಜೊತೆಗೆ ಈ ಕೊಂಬು ಕಳೆನ ಜಾಸ್ತಿ ಕೇಳ್ತಿದ್ರು ಸರ್.
ಓಹ್,
ನೋಡಿ ಸರ್, ಇದು ಅದೇ ಈಗ ನೋಡಿದ್ರಲ್ಲ ಸರ್, ಈ ಕೊಂಬು ಕಳೆನ ಜಾಸ್ತಿ ಕೇಳ್ತಿದ್ರು.
ಹಾಂ, ಹೌದೌದು, ಖಂಡಿತ. ಓಕೆ.
ಇದು ಕೊಂಬು ಕಳೆ ಏನು ಅಷ್ಟು ಇದು ಬರಲ್ಲ ಸರ್. ಏನಪ್ಪ ಅಂದರೆ ಜಾಸ್ತಿ ಕಷ್ಟದ ಕೆಲಸ ಏನಿಲ್ಲ ಇದು.
ಹಾಂ ಹಾಂ ಹಾಂ. ಇದು ಎಷ್ಟಿದೆ ಸರ್ ನಿಮ್ಮಲ್ಲಿ?
ಇದು 12 ಇದೆ ಸರ್, ಇದು 12 ಇದೆ.
12. ಓಕೆ.
ಇದನ್ನ ಏನು ಮಾಡಿದೆ ನಾನು, ಈ ಹೈಸ್ಕೂಲ್ ಹೆಣ್ಮಕ್ಳು ಸರ್, ನಮ್ಮ ಅಂದರೆ ಹೆಣ್ಮಕ್ಳು ನಾವು ಜೆಂಟ್ಸ್ ಇದು ಮಾಡಿದಾಗ ರೆಸ್ಪಾನ್ಸ್ ಆಗಲ್ಲ.
ಹಾಂ ಹಾಂ, ಹೈಸ್ಕೂಲ್. ಕರೆಕ್ಟು.
ಅದಕ್ಕೋಸ್ಕರ ನಮ್ಮ ಮಿಸ್ಸಸ್ನ ಅವ್ರಿಗೆ ಬಿಟ್ಟು, ಹೆಣ್ಮಕ್ಳ ಜೊತೆಗೆ ಬಿಟ್ಟು ಮಾತಾಡಿಸಿ, ಎನಿ ಟೈಮ್ ಅವ್ರ ಜೊತೆಗೆ ಬಾಡಿಗಾಡ್ತಾರೆ ಅವಳೇನೆ, ನಮ್ಮ ಮಿಸ್ಸಸ್ಸೇ ಅವ್ರ ಬಾಡಿಗೆ, ನೀನು ಅವ್ರಷ್ಟು ಕಲಿಸು, ಎಲ್ಲಾದ್ರೂ ಇಂಪಾರ್ಟೆಂಟ್ ಕಾರ್ಯಕ್ರಮ ಇದ್ದಾಗ ಹೆಣ್ಮಕ್ಳು ಕರ್ಕೊಂಡು ಹೋಗೋಣ,
Okay okay. ಖಂಡಿತ ಅವ್ರಿಗೂ ಒಂದು.
ಅವ್ರಿಗೂ ಹೊರಗಡೆ ತಿರುಗಾಡಿದಾಗ ಒಂದು ಖುಷಿ ಆಗುತ್ತೆ.
ಖಂಡಿತ
ಆಮೇಲೆ ಅವರು ಏನೋ ಸ್ಕೂಲ್ ಫೀಸ್ಗೆ ಸಣ್ಣ ಪುಟ್ಟ ಖರ್ಚಿಗೆ ಏನು ಎಲ್ಲ ಓದಿಸ್ಬಿಡೋಕೆ ಆಗಲ್ಲ ಕಲೆಯಲ್ಲಿ, ಏನೋ ಸಣ್ಣ ಪುಟ್ಟ ಖರ್ಚಿಗೆ ನಾವು ದುಡ್ಡು ಕೊಡೋಣ, ನಾವೆಲ್ಲ ಬಂದದ್ದು ನಾವೇ ಮಡಿಕೊಳ್ಳೋದು ಬೇಡ ಅಂದ್ಬಿಟ್ಟು ಆ ಹೆಣ್ಮಕ್ಳಿಗೂ ಕಾಳೆ ಓದೋದು ಕಲಿಸ್ದೆ.
ಖಂಡಿತ ಖಂಡಿತ ಖಂಡಿತ.
ಮತ್ತು ಗಂಡು ಮಕ್ಕಳು ಕೂಡ ಎನಿ ಟೈಮ್ ಯಾವ ಟೈಮಲ್ಲಿ ಫೋನ್ ಹಾಕಿದ್ರು ಒಂದು 10-12 ಸೀಟು ಕಾಳೆ ಓದೋಕ್ಕೂ ಹೋಗ್ತಾರೆ ಸರ್.
ಓ, ಬಂದೇ ಬರ್ತಾರೆ.
ಇಷ್ಟು ಒಂದು ಇಲ್ಲ ಅಂದರೆ ಒಂದು 6-7 ಟೀಮನ್ನ ಕಲೆನ ನೃತ್ಯಗಳನ್ನ ಪ್ರದರ್ಶನ ಮಾಡೋ ರೀತಿಯಲ್ಲಿ ಸಾಮಗ್ರಿಗಳು ಅದಕ್ಕೆಲ್ಲ ಯೂನಿಫಾರ್ಮ್ ಆಗಿರ್ಬೋದು, ಕಾಸ್ಟ್ಯೂಮ್ ಆಗ್ಬೋದು, ಮತ್ತು ಯಾವುದೇ ತಮಟೆ ಆಗ್ಬೋದು, ನಗಾರಿ ಆಗ್ಬೋದು, ಪ್ರತಿಯೊಂದು ಕೂಡ ಅಂಬರಿಸಿ ಈಗ ನಮ್ಮೂರಲ್ಲಿ ಒಂದು 18-20 ಜನ ಕಲಾವಿದರುಗಳನ್ನ
ತಯಾರು ಮಾಡಿದ್ದೀರಿ.
ತಯಾರು ಮಾಡ್ಕೊಂಡು ನಮ್ಮ ಜೊತೆಲಿ ಪ್ರೋಗ್ರಾಮ್ಗೆ ಸಹಕರಿಸ್ತಾರೆ ಸರ್.
ಓಕೆ, ಒಟ್ಟಾರೆ ನಿಮಗೆ ಈಗ ಒಂಥರ ಸಂತೃಪ್ತಿ.
ಈ ಕಲೆಲೇ ಶ್ರಮ ಸರ್, ಕಲೆಲೇ ಸಮಾಜ.
ಆರಂಭದಲ್ಲಿ ನಿಮ್ಗೆ ಹೀಯಾಳಿಸ್ತಾ ಇದ್ದಂಥ ಊರ ಜನರು ಈಗ ನಿಮ್ಗೆ ಗೌರವಿಸುವಂಗಾಗಿದೆ
ಹೌದು ಸರ್. ಅಂದರೆ ಈಗಲೂ ಕೆಲವರು ಅಂದ್ಕೊಳ್ಬೋದು ಸರ್, ಅಂದ್ಕೊಳ್ತಾರೆ ಅಂತ ನನಗೆ ಅನಿಸಿದೆ. ಯಾಕೆಂದ್ರೆ ಈಗ ಮೊನ್ನೆನೇ ನನ್ನ ಎದುರಿಗೆ ಅಂದರು ಅಂತಂದಾಗ ಪಾಪ ಹುಡುಗ ಕಲೆಗೆ ಆಸೆ ಪಟ್ಟು ಬಂತು, ನೀ ಏನಕ್ಕೆ ಹೋಗಿದ್ಯಾ ಕಲೆ ಕೆಲಸಕ್ಕೆ ಅಂದ್ಬಿಟ್ಟು ಹೊಡೆದ್ರು ಅಂದಾಗ ನನ್ನ ಮನಸ್ಸಿಗೆ ನೋವಾಯಿತು.
ನೋಡಿ. ಖಂಡಿತ ಸ್ನೇಹಿತರೆ, ನಮ್ಮ ಕಲೆಗೆ ನಮ್ಮ ಜನ ಹೇಗೆ ನೋಡ್ತಾರೆ ಕಲಾವಿದರನ್ನ, ಅದ್ರ ಕಡೆ ಆಸಕ್ತಿ ತಳೆಯುವಂಥ ಮಕ್ಕಳನ್ನ ಹೇಗೆ ಒಂಥರ ಡಿಸ್ಕರೇಜ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ ಅನ್ನೋದನ್ನು ರಮೇಶರು ಹೇಳ್ತಾ ಇದ್ದಾರೆ.
ಹಾಂ
ಇದು ಆಗಬಾರ್ದು. ಇದು ಅದಕ್ಕೆಲ್ಲ ಕಾರಣ ನಮ್ಮ ವ್ಯವಸ್ಥೆನೇ.
ವ್ಯವಸ್ಥೆ ಅಂದರೆ ಸರ್ಕಾರವಾಗಲಿ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳಾಗಲಿ ಸರಿಯಾಗಿ ಗಮನಿಸದೇ ಇರೋ ಕಾರಣದಿಂದಾಗಿ ಅದಕ್ಕೆ ಬೆಲೆ ಇಲ್ಲ ಅನ್ನೋದು ಒಂದು ನಮ್ಮ ಸಮಾಜದಲ್ಲಿರುವ ಕುಟುಂಬದಲ್ಲಿನ ಜನತೆ ಅಂದ್ಕೊಂಡಿದ್ದಾರೆ. ಹಾಗಾಗಿ ಇಂಥ ವಾತಾವರಣ ನಿರ್ಮಾಣ ಆಗಿದೆ. ಆಸಕ್ತರಿಗೆ ಅವಕಾಶ ಸಿಗದಂಗಾಗಿದೆ. ಕಲಿಬೇಕನ್ನೋರಿಗೆ ಕಲಿಯೋಕ್ಕಾಗಲ್ಲ. ಕಲಿಸುವಂಥ ರಮೇಶ್ ಅಂತವರು ಭಾಳಷ್ಟು ಜನ ಇದ್ದಾರೆ, ಕಲಿಯುವಂಥ ಆಸಕ್ತರಿದ್ದಾರೆ. ಬಟ್ ವ್ಯವಸ್ಥೆಯ ಹಿನ್ನಡೆಯಿಂದಾಗಿ ಮಕ್ಕಳು ಹಿಂಜರಿಯುವಂಗಾಗಿದೆ. ಅದ್ರ ಬಗ್ಗೆ ಹೇಳಿದ್ರು ತುಂಬ ಬೇಜಾರಾಗುತ್ತೆ. ಇದಾಗಬಾರ್ದು, ಬದಲಾವಣೆ ಆಗಲಿ ಅನ್ನೋದು ನನ್ನ ಆಶಯ.
ಕಲಿಯೋರು ಯಾರೇ ಇದ್ದರೂ ಕೂಡ ಸರ್, ನಾನು ಫ್ರೀಯಾಗಿ ಕಲ್ಸೋಕೆ ನಾನು ರೆಡಿ ಸರ್.
ನೋಡಿ, ಭಾಳ ಖುಷಿ ವಿಚಾರ.
ನನ್ನ ಹತ್ರ ಎಷ್ಟು ನಾನು ಎಲ್ಲನೂ ನನ್ನ ಹತ್ರ ಎಷ್ಟು ಕಲೆ ಕಲ್ತಿದ್ದೀನಿ ಅದನ್ನು ನಾನು ಬೇರೆಯವ್ರಿಗೆ ನಾನು ಫ್ರೀಯಾಗಿ ಕಲ್ಸೋಕ್ಕೆ ಉಚಿತ ಸಾಧ್ಯ ಸರ್.
ಅದೆಲ್ಲ ಉಚಿತವಾಗಿ ಕಲ್ಸೋಕೆ ರೆಡಿ ಆಗಿದ್ದೀರಿ. ಖಂಡಿತ.
ನಾನು ನಮ್ಮೂರಲ್ಲೇ 2 ಸಾರಿ ನಾನು ಅಲ್ಲದೆ ಬೇರೆಯವ್ರನ್ನ ನಾನೇ ದುಡ್ಡು ಕೊಟ್ಟೆ ಸರ್. ನಾನೇ ಪೀಚ್ ಕೊಟ್ಟು ನನಗೆ ತೀರಿ ಮಾಸ್ಟರ್ಗಳನ್ನ ಕರ್ಕೊಬಂದು ನಮ್ಮ ಹುಡುಗರುಗಳು ಕಲ್ಸೋಕೆ ಬಿಟ್ಟಿದ್ದೆ ಸರ್.
ಓಕೆ. ಇಲ್ಲ.
ನೀವೇನೋ ದುಡ್ಡು ಕೊಡಬೇಡಿಯಪ್ಪ ಅವ್ರಿಗೆ, ನಾನು ಕೊಟ್ಕೋತೀನಿ, ನೀವು ಪ್ರತಿದಿನ ಬಂದು ಪ್ರಾಕ್ಟೀಸ್ ಮಾಡಿ.
ಓ ಇಲ್ಲ, ಒಳ್ಳೆ ಕೆಲಸ ಆಯಿತು. ಹೀಗಾದಾಗ ನಮ್ಮ
ನಾವು ಒತ್ಕೊಂಡು ಹೋಗೋದೇನಿಲ್ಲ ಸರ್, ನಾವು ಏನೇ ಇದ್ರೂ ಒತ್ಕೊಂಡು ಹೊರ್ಟೋಗ್ಬೋದು.
ಖಂಡಿತ,
ನಮ್ಮ ಕಲೆನ ಇನ್ನೊಬ್ಬರಿಗೆ ನಾವು ಒಂದು ಸಾಕರಿಸಿ ಬೆಳೆಸ್ಬಿಟ್ಟೋಗಿರ್ತೀವಲ್ಲ, ಅದೇನು ಸರ್ ನಮ್ಗೆ ಉಳ್ಕೊಳ್ಳೋದು, ಅದೊಂದು ಆಸೆ ಸರ್ ನನಗೆ.
ನಿಜ, ಖಂಡಿತ.
ಅದೊಂದು ಬಿಟ್ಟು ನಮ್ಗೆ ಸರ್ಕಾರದ ವ್ಯವಸ್ಥೆಯಲ್ಲಿ ಏನಪ್ಪ ಅಂದರೆ, ಈ ನಮ್ಮ ಜಾನಪದ ವೃತ್ತಿ ಕಲಾವಿದರು ಇದ್ದಾರೆ ಸರ್, ಎಲ್ಲದಕ್ಕಿಂತ ಫಸ್ಟೇ ಮೇನಾಗಿ ನಾವು ಇನ್ನೂ ಬಂದಿಲ್ಲ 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 ಅಂತಾರೆ.
ಹೌದು
ಅವ್ರು ಎದ್ದು ಇನ್ನೂ ಪ್ರೆಸ್ಅಪ್ ಆಗಿದಾರೋ ರೆಡಿ ಆಗಿದಾರೋ, ಬೇರೆ ಯಾರು ಏನು ರೆಡಿ ಆಗಿದಾರೋ ಬಿಟ್ಟಿದಾರೋ ಅದು ಗೊತ್ತಿಲ್ಲ ಸರ್. ನಮ್ಮ ನೃತ್ಯ ಕಲಾವಿದರು ತಮಟೆ ವಾರ್ಸು ಸ್ಟಾರ್ಟ್ ಮಾಡೋ ತಾಳಿಂದ ಪೂಜಾ ಇನ್ನು ಪ್ರತಿ ವೀರಗಾಸೆ, ಪೂಜಾ ಕುಣಿತ, ಪಟ ಕುಣಿತ, ಡೊಳ್ಳು ಕುಣಿತ, ಪ್ರತಿಯೊಂದು ನೃತ್ಯ ಕಲಾವಿದರಲ್ಲಿ ಸರ್ ಬರೋ ಎಲ್ಲರಿಗಿಂತ ಫಸ್ಟೇ ಸ್ಟಾರ್ಟ್ ರೆಡಿಯಾಗಿ ನಿಂತಿರಬೇಕು.
ಹಾಂ,
ನಾವು ಊಟ ತಿಂದ್ರಿಯಾ ಕಾಫಿ ತಿಂದ್ರಿಯಾ ಅಂತ ಕೆಲವರು ಅದನ್ನು ಗಮನಿಸೋದೇ ಇಲ್ಲ.
ಖಂಡಿತ.
ಆದರೆ ಮುಗಿದ ಮೇಕೆ ಸ್ಟಾರ್ಟಿಂಗಲ್ಲಿ ಇನ್ನೂ ಬಂದಿಲ್ಲ ರೆಡಿಯಾಗ್ರಿ ರೆಡಿಯಾಗ್ರಿ ಅಂತಲ್ಲ, ಮುಗಿದ ಮೇಕೆ ಅವ್ರ ಭಾವ ಅವ್ರ ಬಗ್ಗೆ ಗಮನನೇ ಇರಲ್ಲ ಸರ್ ಅವ್ರಿಗೆ. ಹಾಂ, ಸರ್ಕಾರದಿಂದ ಆಗಿರ್ಬೋದು, ಕೆಲವು ಸಂಸ್ಥೆಗಳು ಪ್ರೈವೇಟ್ನವರೇ ಆಗಿರ್ಬೋದು,
ಕುಡಿದ್ರು ತಿಂದರು ಇಲ್ಲ ಹೇಗೆ ನೋಡಿ.
ಕೇವಲ ಸರ್ ಒಂದೊಂದು ಸಂದರ್ಭದಲ್ಲಿ ಕೆಲವು ಎಲ್ಲ ತವಲ್ಲ, ಕೆಲವು ಒಂದೊಂದವು ಅವ್ರಿಗೆ ಸರಿಯಾದಂಥ ಇದಿರಲ್ಲ.
ಅದೇ, ಖಂಡಿತ
ಏನಿಸ್ತದೆ, ಓ ಬೆಳ್ಕರೋದಕ್ಕೆ ಕರ್ಕೊಂಬಂದ್ರು, ನಾವು ಸಂಜೆ ಗಂಟೆ ಕೆಲಸ ಮಾಡ್ಸೋರು, ಕೆಲಸ ಆದ್ಮೇಲೆ ಹೋದರೆಯಪ್ಪ ಬಂದರೆಯಪ್ಪ ತಗೊಳಪ್ಪ ನಿಮ್ಮ ಸಂಭಾವನೆ ಏನು, ಊಟ ಮಾಡಿದ್ರಿಯಾ ಅಂತ ಒಂದು ಇದು ಹೇಳಲ್ಲ ಸರ್ ಕೆಲವರು ಒಂದಷ್ಟು ಜನ.
ಖಂಡಿತ.
ಈ ಥರ ಭಾವನೆನೂ ನಮ್ಮ ಕಲಾವಿದರಿಗೆ ನೋವಿದೆ ಸರ್.
ಇದೆಲ್ಲ ಸ್ವಲ್ಪ ಬದಲಾಗಬೇಕು.
ಅದೆಲ್ಲ ನಾವು ನೋವು ಪಟ್ಟಿದ್ದೀವಿ ಸರ್, ಅನುಭವಿಸಿದ್ದೀವಿ, ಹಿಂಗೆಲ್ಲ ಆಗ್ತವೆ ಸರ್. ಆದರೆ ಇದಕ್ಕೆಲ್ಲ ಸ್ವಲ್ಪ ಕೆಲವು ಸ್ಥಾನಮಾನ ಕೊಡಬೇಕು ಅನ್ನೋದು ಒಂದು ಭಾವನೆ ಸರ್.
ಕೆಲವು ಕಡೆ ಅವಮಾನ, ಕೆಲವು ಕಡೆ ಸನ್ಮಾನ. ಖಂಡಿತ ಖಂಡಿತ. ಇವತ್ತಲ್ಲ ನಾಳೆ ಸಿಗುತ್ತೆ ಅನ್ನೋದು ನಮ್ಮ ಆಶಯ. ನಮ್ಮ ವ್ಯವಸ್ಥೆ ಸ್ವಲ್ಪ ಬದಲಾಗಲಿ, ಬದಲಾಗಬೇಕು. ತಮ್ಮಂಥವರಿಗೆ ಸಾಕಷ್ಟು ವೇದಿಕೆ ಸಿಗಲಿ, ಸಿಗುತ್ತೆ. ಇನ್ನಷ್ಟು ಗೌರವ ತಮಗೆ ಬರುತ್ತೆ, ಸನ್ಮಾನಗಳಾಗ್ತವೆ, ಪ್ರಶಸ್ತಿಗಳು ಅರಸಿ ಬರಲಿ ಅಂತೇಳಿ ಹಾರೈಸ್ತೀನಿ ಸರ್.
Thanks.
Thank you.
ಈಗ ಇಲ್ಲಿವರೆಗೆ ಸರ್ ನನಗೆ
ಹಾಂ.
64 ಸನ್ಮಾನಗಳಾಗಿದೆ ಸರ್.
ಓ, ಭಾಳ ಖುಷಿ ವಿಚಾರ.
64 ಸನ್ಮಾನಗಳು ಟೋಟಲ್, ಸರ್ಕಾರಿದಾಗ್ಬೋದು ಸಂಸ್ಥೆಗಳಿಂದ ಆಗ್ಬೋದು, 64 ಸನ್ಮಾನಗಳಾಗಿದೆ ಸರ್.
ಹಾಂ,
ನಾನು ಸನ್ಮಾನಗಳನ್ನ ಯಾರೇ ಒಬ್ಬ ಸಣ್ಣದಾಗಿ ಕರೆದು ಒಂದು ಇದು ಹಾಕಿದ್ರು ಕೂಡ ಅದಕ್ಕೆ ನಾನು ಭಾವುಕನಾಗಿ ಅದಕ್ಕೆ ಒಂದು ಚಿನ್ನರ ಅಭಿಮಾನಿಯಾಗಿರ್ತೀನಿ ಸರ್.
ಓಕೆ.